ನಮಸ್ಕಾರ. ತಮಗೆ ಹಿಂದಿನ ಒಂದು ವಿಡಿಯೋದಲ್ಲಿ ಪಾರ್ಟ್ ಒನ್ ವಿಡಿಯೋ ಅಂತ ಹೇಳಿ ಮಾಡಿದ್ದೀನಿ. ಇದು part two video ಅಂತ ಹೇಳಿ, ಯಾಕಂದರೆ ಕೆಲವು ಟೈಮ್ ಸೆಟ್ ಆಗದು ಜಾಸ್ತಿ ಆಗೋ ಒಂದು ಟೈಮ್ ಜಾಸ್ತಿ ಆಗಿದೆ ತರಗತಿಯ ಒಂದು ವಿವರಣೆಯಿಂದ, ಹಾಗಾಗಿ ಪಾರ್ಟ್ ಒನ್ ಪಾರ್ಟ್ ಟೂ ಅಂತ ಹೇಳಿ ಈ ಉತ್ಪಾದನಾ ಸಾಧ್ಯತೆ ರೇಖೆಯ ಒಂದು ವಿಡಿಯೋವನ್ನು ಮಾಡಿದ್ದೇನೆ. ಈ ಪಾರ್ಟ್ ಟೂ ಅಲ್ಲಿ ಈ ಉತ್ಪಾದನಾ ಸಾಧ್ಯತೆ ರೇಖೆ ಎಷ್ಟು ಅಂಕಗಳಿಗೆ ಬರ್ಬೋದು, ಯಾವ ರೀತಿ ನಾವು ಇದು ಮಾಡ್ಕೋಬೋದು, ಈ ರೇಖಾಚಿತ್ರೆಯ ಒಂದು ಅರ್ಥ ವಿವರಣೆ ತಮಗೆ ನನಗೆ ಈ ಪಾರ್ಟ್ ಟೂ ವಿಡಿಯೋದಲ್ಲಿ ನಾನು ತಿಳಿಸಿಕೊಡ್ತಾ ಇದ್ದೀನಿ. ಏನು ಅಂತ ಹೇಳಿ ಪಾರ್ಟ್ ಒನ್ ವಿಡಿಯೋದಲ್ಲಿ ನಾನು ಕೋಷ್ಟಕವನ್ನು ಕೊಟ್ಟಿದ್ದೇನೆ, ಉತ್ಪಾದನಾ ಸಾಧ್ಯತೆ ರೇಖೆಯ ಅರ್ಥ ವಿವರಣೆಯನ್ನು ಕೊಟ್ಟಿದ್ದೇನೆ, ಮತ್ತೆ ಈ ಒಂದು ಕೋಷ್ಟಕ ರೇಖಾಚಿತ್ರವನ್ನು ಕೂಡ ಬಿಡಿಸಿಕೊಟ್ಟಿದ್ದೇನೆ ಪಾರ್ಟ್ ಒನ್ ಉತ್ಪಾದನಾ ಸಾಧ್ಯತೆ ರೇಖೆಯ ಪಾರ್ಟ್ ಒನ್ ವಿಡಿಯೋದಲ್ಲಿ. ಈ ಪಾರ್ಟ್ ಟು ವಿಡಿಯೋದಲ್ಲಿ ಈ ರೇಖಾಚಿತ್ರೆಯ ಚಿತ್ರದ ಒಂದು ವಿವರಣೆಯನ್ನು ಮತ್ತು ಹತ್ತು ಅಂಕಗಳಿಗೆ ಯಾವ ರೀತಿ ಪ್ರಶ್ನೆ ಕೇಳ್ಬೋದು ಅಂತ ಹೇಳಿ ತಮಗೆ ನಾನು ಹೇಳಿ ಈಗ ಹೇಳ್ತೀನಿ. ಈ ಒಂದು ಕೋಷ್ಟಕಗಳ ಕೊನೆಯ ಫಸ್ಟ್ ಪಾರ್ಟ್ ಒನ್ ಅಲ್ಲಿ ಕೊಟ್ಟಿರುವಂತಹ ಕೋಷ್ಟಕದ ಪ್ರಕಾರ ಹತ್ತು ಹದಿನೈದು ಸಾವಿರ ಬಂದೂಕುಗಳನ್ನು ನಮಗೆ ತಯಾರು ಮಾಡಿದಾಗ ಝೀರೋ ಪರ್ಸೆಂಟ್ ಎ ಎ ಅಂದರೆ ಗೋಧಿ ಝೀರೋ ಪರ್ಸೆಂಟ್ ಅಲ್ಲಿ ನಮಗೆ ತಯಾರು ಮಾಡಲಾಗಿದೆ. ಯಾಕಂದ್ರೆ ಎಲ್ಲ ಒಂದು ಸಂಪನ್ಮೂಲಗಳ ಒಂದು ದಕ್ಷತೆ ಆಗಲಿ ಒಂದು ವರ್ಕ್ ಆಗಲಿ ಇಲ್ಲಿ ಮಾಡಿದ್ರು. ಇಲ್ಲಿ ಬ ಹದಿನೈದು ಸಾವಿರ ಬಂದೂಕುಗಳನ್ನು ತಯಾರು ಮಾಡುವಲ್ಲಿ ಎಲ್ಲ ಒಂದು ಶ್ರಮವನ್ನ ಸಂಪನ್ಮೂಲಗಳನ್ನು ಉಪಯೋಗಿಸಿದ್ದಾರೆ. ಹಾಗಾಗಿ ನಮಗೆ ಗೋಧಿಯ ಒಂದು ಸಂಪನ್ಮೂಲ ಯಾವುದೇ ರೀತಿ ಸಿಕ್ಕಿಲ್ಲ, ಎಷ್ಟು ಪರ್ಸೆಂಟ್ ಅಲ್ಲಿನೂ ತಯಾರು ಮಾಡಿಲ್ಲ, ಹಾಗಾಗಿ ಝೀರೋ ಪರ್ಸೆಂಟ್ ಇದೆ. ಇಲ್ಲಿ ಹದಿನೈದು ಪರ್ಸೆಂಟ್ ತಯಾರು ಮಾಡಿದಾಗ ಝೀರೋ ಪರ್ಸೆಂಟ್ ಇದ್ದಾಗ ಹದಿನೈದು ಹದಿನಾಲ್ಕು ಪರ್ಸೆಂಟ್ ನಮಗೆ ಬಂದೂಕುಗಳನ್ನು ತಯಾರು ಮಾಡಿದಾಗ ಒಂದು ಸಾವಿರ ಟನ್ಗಳಷ್ಟು ಗೋಧಿಯನ್ನು ತಯಾರು ಮಾಡಲು ಸಾಧ್ಯವಾಯಿತು. ಯಾಕಂದರೆ ಇಲ್ಲಿ ಇನ್ನೂ ತಯಾರು ಮಾಡಲು ಸಂಪನ್ಮೂಲಗಳು ಸಾಧ್ಯತೆ ಇದೆ, ಗೋಧಿಯನ್ನು ತಯಾರು ಮಾಡಲು ಸಂಪನ್ಮೂಲಗಳು ಇನ್ನೂ ಇದ್ದಾವೆ. ಹಾಗಾಗಿ ಅದು ಎಷ್ಟು ಮಟ್ಟಿಗೆ ಇದೆ, ಎಷ್ಟು ಪರ್ಸೆಂಟೇಜ್ ತಯಾರು ಮಾಡ್ಬೋದು ಅಂದರೆ ಒಂದು ಸಾವಿರ ಗೋಧಿಗಳಷ್ಟೇ ಟನ್ ನಾವು ತಯಾರು ಮಾಡ್ಬೋದು. ಅದೇ ರೀತಿಯಾಗಿ ಹನ್ನೆರಡು ಸಾವಿರ ಬಂದೂಕುಗಳನ್ನು ತಯಾರು ಮಾಡಿದಾಗ ಇಲ್ಲಿ ಒಂದು ಮೂರು ಪರ್ಸೆಂಟ್ ಅಷ್ಟು ನಮಗೆ ಗೋಧಿಗಳನ್ನು ತಯಾರು ಮಾಡಲು ಸಾಧ್ಯತೆ ಇದೆ. ಹಾಗಾಗಿ ಮೂರು ಸಾವಿರ ಟನ್ಗಳನ್ನು ಗೋಧಿಗಳನ್ನು ತಯಾರು ಮಾಡಲಾಯಿತು. ಅದೇ ರೀತಿಯಾಗಿ ನಮಗೆ ಒಂಬತ್ತು ಸಾವಿರ ಬಂದೂಕುಗಳನ್ನು ತಯಾರು ಮಾಡಿದಾಗ ಇನ್ನೂ ಹೆಚ್ಚಿನ ಒಂದು ನಮಗೆ ಸಂಪನ್ಮೂಲಗಳು ಇದಾವೆ, ತಯಾರು ಮಾಡಲು ಅನುಕೂಲ ಇದೆ ಅಂತೇಳಿ ನಾಲ್ಕು ಪರ್ಸೆಂಟ್ ನಾಲ್ಕು ಸಾವಿರ ಟನ್ಗಳಷ್ಟು ನಮಗೆ ಗೋಧಿ ತಯಾರು ಮಾಡಲಾಯಿತು. ಈ ಐದು ಪರ್ಸೆಂಟ್ ಗೋಧಿ ಟನ್ಗಳನ್ನು ಮಾಡಿದಾಗ ನಮ್ಗೆ ಏನಾಗಿದೆ, ಯಾವ ಸಂಪನ್ಮೂಲಗಳು ಹೆಚ್ಚಿನ ಪ್ರಮಾಣದಲ್ಲಿ ಬೇರೆ ಒಂದು ವಸ್ತುನ ತಯಾರು ಮಾಡಲು ಸಾಧ್ಯ ಆಗಿಲ್ಲ. ಹಾಗಾಗಿ ನಮಗೆ ಈ ಒಂದು ಬಂದೂಕದ ಸಾ ತಯಾರು ಏನಂದರೆ ನಮಗೆ ಝೀರೋ ಇದೆ. ಹದ್ ಐದು ಸಾವಿರ ಟನ್ಗಳನ್ನು ಗೋಧಿ ತಯಾರು ಮಾಡಿದಾಗ ಬಂದೂಕುಗಳ ತಯಾರಿ ಝೀರೋ ಇದೆ. ಎಲ್ಲ ಒಂದು ಸಂಪನ್ಮೂಲಗಳ ದಕ್ಷತೆ ಆಗಲಿ, ಸಂಪನ್ಮೂಲಗಳ ಶ್ರಮ ಆಗಲಿ ಅಲ್ಲಿ ಗೋಧಿಯ ಒಂದು ಐದು ಸಾವಿರ ಟನ್ನುಗಳನ್ನು ಬಳಸುವಲ್ಲಿ ಉಪಯೋಗ ಮಾಡಲಾಗಿದೆ. ಹಾಗಾಗಿ ನಮಗೆ ಬಂದೂಕು ತಯಾರು ಮಾಡುವಲ್ಲಿ ಯಾವುದೇ ರೀತಿ ಸಂಪನ್ಮೂಲಗಳು ಈ ಸಾಧ್ಯವಿರಲಿಲ್ಲ. ಹಾಗಾಗಿ ನಮಗೆ ಝೀರೋ ಒಂದು ಉತ್ಪಾದನೆ ಇದೆ. ಇದೇ ರೀತಿಯಾಗಿ ನಾವು ಡಯಾಗ್ರಾಮ್ ಕೊಟ್ಟರೆ ಈ ರೇಖಾಚಿತ್ರವನ್ನು ಬಿಡಿಸಿ ಇದರ ವಿವರಣೆಯನ್ನು ತಾವು ನೀಡ್ರಿ. ಈ ಒಂದು ಇಲ್ಲಿ ಸಾವಿರ ಬಂದ್ ಹದಿನೈದು ಸಾವಿರ ಬಂದೂಕುಗಳ ತಯಾರಿ ಮಾಡಿದಾಗ ಗೋಧಿದು ಝೀರೋ ಇದೆ, ಹದಿನಾಲ್ಕು ತಯಾರು ಮಾಡಿದಾಗ ಒಂದು ಪರ್ಸೆಂಟ್. ಈ ರೀತಿಯಾಗಿ ಒಂದೊಂದು ಪಾಯಿಂಟ್ ಆಗಿ ಒಂದೊಂದು ವಿವರಣೆಯನ್ನು ತಾವು ಪರೀಕ್ಷೆಯಲ್ಲಿ ನೀಡ್ರಿ. ನೀಡಿದಾಗ ಕರೆಕ್ಟಾಗಿ ಉತ್ತರ ಸರಿ ಹೋಗುತ್ತೆ. ಇಲ್ಲಿ ಕೋಷ್ಟಕ ಕೊಡದೆ ನಮಗೆ ಪ್ರಶ್ನೆಯಲ್ಲೇ ಕೋಷ್ಟಕ ತಯಾರು ಮಾಡ್ಕೊಳ್ಳುವಂಥ ಪ್ರಶ್ನೆಯೂ ಕೊಡ್ತಾ ಇರ್ತಾರೆ. ಹತ್ತು ಅಂಕಗಳಲ್ಲಿ ಐದು ಒಂದು ಪ್ರಶ್ನೆಗಳ ಆಯ್ಕೆ ಇದ್ದೇ ಇರುತ್ತೆ. ತಾವು ಐದು ಆರು ಪೇಜ್ಗಳು ಹತ್ತು ಅಂಕಗಳಿಗೆ ಬರೆಯೋ ಬದಲು ಈ ರೀತಿಯಾದ ಒಂದು ನೀವು ಪ್ರಶ್ನೆಯನ್ನು ಆಯ್ಕೆ ಮಾಡಿಕೊಂಡು ಈ ರೀತಿಯಾದಂಥ ಒಂದು ಕೋಷ್ಟಕ ಕೊಟ್ಟರೆ ನಾವು ಬರೀ ರೇಖಾಚಿತ್ರವನ್ನು ಬಿಡಿಸಿ ಉತ್ಪಾದನಾ ಸಾಧ್ಯತೆ ರೇಖೆ ಅರ್ಥ ವಿವರಣೆ ರೇಖಾಚಿತ್ರ ಅದರ ವಿವರಣೆಯನ್ನು ನೀಡಿದರೆ ಸಾಕು. ಅದೇ ರೀತಿ ಕೋಷ್ಟಕ ಕೊಡಲಿಲ್ಲ, ಕೋಷ್ಟಕದಲ್ಲೇ ಪ್ರಶ್ನೆ ಕೊಟ್ಟರೆ ನಾವು ಕೋಷ್ಟಕವನ್ನು ಬಿಡಿಸಿಕೊಂಡು ಆಮೇಲೆ ರೇಖಾಚಿತ್ರವನ್ನು ಬಿಡಿಸಿಕೊಳ್ಳಬೇಕಾಗುತ್ತೆ. ಈ ರೇಖಾಚಿತ್ರವನ್ನು ಬಿಡಿಸಿಕೊಂಡು ವಿವರಣೆಯನ್ನು ನೀಡಿದಾಗ ತಮಗೆ ಉತ್ಪಾದನಾ ಸಾಧ್ಯತೆ ರೇಖೆಯ ಪರಿಪೂರ್ಣ ಒಂದು ಅರ್ಥ ಆಗಲಿ ಉತ್ತರವಾಗಲಿ ಸಿಗುತ್ತೆ. ಇದು ಹತ್ತು ಅಂಕಗಳಿಗೆ ಬರುವಂತಹ ಪ್ರಶ್ನೆ. ಹಾಗಾಗಿ ಕೋಷ್ಟಕ, ರೇಖಾಚಿತ್ರ, ಸ್ವ ವಿವರಣೆ ಇದರ ಬಗ್ಗೆ ವಿವರಣೆಯನ್ನು ನೀಡಿದಾಗ ತಮಗೆ ಹತ್ತು ಅಂಕಗಳ ಬರುವುದು ಖಂಡಿತ. ಇದು ತಾವು ಸ್ಕೇಲ್ ಮುಖಾಂತರ ಬಳಸಿ. ಇಲ್ಲಿ ದೊಡ್ಡ ಬೋರ್ಡ್ ಆಗಿರೋದ್ರಿಂದ ಈ ದೊಡ್ಡ ಸ್ಕೇಲ್ ಅನುಕೂಲ ಇರದೇ ಇಂದ ನಾನು ಕೈಲೇ ಹಾಕಿದ್ದೀನಿ. ತಾವು ಸ್ಕೇಲ್ ಸೆಂಟಿಮೀಟರ್ ಮುಖಾಂತರ ಹಾಕಿ ಸ್ಕೇಲ್ ಅಳತೆಗಳ ಮುಖಾಂತರ ಕರೆಕ್ಟಾಗಿ ಹಾಕಿದಾಗ ಇಲ್ಲಿ ಕರೆಕ್ಟ್ ಆದಂತಹ ಒಂದು ನಮಗೆ ಎಷ್ಟು ಮಟ್ಟಿಗೆ ತಯಾರಾಗಿದೆ, ಗೋಧಿ ಎಷ್ಟು ಮಟ್ಟಿಗೆ, ಬಂದೂಕು ಎಷ್ಟು ಮಟ್ಟಿಗೆ ತಯಾರಾಗಿದೆ ಅಂತೇಳಿ ಕರೆಕ್ಟ್ ಒಂದು ನಮಗೆ ಪಿಕ್ಚರ್ ಇಲ್ಲಿ ಸಿಗುತ್ತೆ, ರೇಖಾಚಿತ್ರ ನಮಗೆ ಸಿಗುತ್ತೆ. ಸಿಕ್ಕಾಗ ಮಾತ್ರ ನಮಗೆ ಹತ್ತು ಅಂಕಗಳಿಗೆ ಹತ್ತು ಅಂಕಗಳು ನೀಡ್ತಾರೆ. ಯಾಕಂದರೆ ಪರೀಕ್ಷೆಯಲ್ಲಿ ಚೆನ್ನಾಗಿ ಬಿಡಿಸ್ಬೇಕಾಗುತ್ತೆ, ಕರೆಕ್ಟಾಗಿ ಬಿಡಿಸ್ಬೇಕಾಗುತ್ತೆ. ಅದು ಸ್ಕೇಲ್ ಮುಖಾಂತರ ಸೆಂಟಿ ಸೆಂಟಿಮೀಟರ್ಗಳ ಮುಖಾಂತರ ಬಿಡಿಸ್ಕೊಳ್ಳಿ ಕರೆಕ್ಟಾಗಿ. ಇಲ್ಲಿ ಹದಿನೈದು ಪಾಯಿಂಟ್ ಇದೆ, ಇಲ್ಲಿ ಐದು ಪಾಯಿಂಟ್ ಇದೆ. ತಾವು ಬಿಡಿಸ್ಕೊಂಡಾಗ ಎಲ್ಲನೂ ಕರೆಕ್ಟಾಗಿ ಬರುತ್ತೆ. ಈ ಒಂದು ಎಲ್ಲ ವಿವರಣೆ ತಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೇನೆ. ಈ ಒಂದು ಉತ್ಪಾದನಾ ಸಾಧ್ಯತೆ ರೇಖೆಯ ಬಗ್ಗೆ ನಾನು ಫ ಪಾರ್ಟ್ ಫಸ್ಟ್ ಒನ್ನಲ್ಲಿ ತಮಗೆ ಅರ್ಥ ವಿವರಣೆ, ಅದ್ರ ಬಗ್ಗೆ ಎಕ್ಸ್ಟ್ ಒಂದು ಹೆಚ್ಚಿನ ಒಂದು ವಿವರಣೆಯನ್ನು ನೀಡಿದ್ದೇನೆ. ಮತ್ತು ಕೋಷ್ಟಕವನ್ನು ಯಾವ ರೀತಿ ಹಾಕ್ಕೊಳ್ಬೇಕು ಅಂತ ಹೇಳಿದ್ದೇನೆ ಮತ್ತು ರೇಖಾಚಿತ್ರವನ್ನು ತಾವು ಬಿಡಿಸಿಕೊಟ್ಟು ವಿವರಣೆಯನ್ನು ನೀಡಿದ್ದೇನೆ. ಈ ರೀತಿಯಾಗಿ ತಮಗೆ ಎಲ್ಲರೀ ಒಂದು ಅರ್ಥವಾಗಿದ್ದರೆ ಈ ಒಂದು ರೇಖಾಚಿತ್ರ ಆಗಲಿ, ನನ್ನ ಒಂದು ಅಧ್ಯಾಯ ಆಗಲಿ ನಿಮಗೆ ಅರ್ಥ ಆಗಿದ್ರೆ B.A. ಓದುತ್ತಿರುವಂತಹ ಎಲ್ಲ ಪ್ರತಿಯೊಂದು ವಿದ್ಯಾರ್ಥಿಗಳು ವಿಡಿಯೋವನ್ನು ಸ್ಕಿಪ್ ಮಾಡಬೇಡಿ. ಎರಡು ಪಾರ್ಟ್ ಒನ್ ಪಾರ್ಟ್ ಟೂ ನೋಡಿದಾಗ ಮಾತ್ರ ತಮಗೆ ಪೂರ್ಣ ಅರ್ಥ ವಿವರಣೆ ತಿಳಿಯುತ್ತೆ. ರೇಖಾಚಿತ್ರದ ಬಗ್ಗೆ, ಕೋಷ್ಟಕದ ಬಗ್ಗೆ, ಅವಿ ಉತ್ಪಾದನಾ ಅರ್ಥ ವಿವರಣೆಯ ಬಗ್ಗೆ, ಒಂದು ಎಕ್ಸ್ಟ್ರಾ ವಿವರಣೆಯ ಬಗ್ಗೆನೂ ತಮಗೆ ಈ ಒಂದು ಎರಡು ಪಾರ್ಟ್ ನೋಡಿದಾಗ ಮಾತ್ರ ತಮಗೆ ಕ್ಲಿಯರ್ ಪಿಕ್ಚರ್ ಆಗಲಿ, ಕ್ಲಿಯರ್ ಒಂದು ವಿವರಣೆ ಆಗಲಿ ತಿಳಿಯುತ್ತೆ ಈ ಒಂದು ಉತ್ಪಾದನಾ ಸಾಧ್ಯತೆ ರೇಖೆಯ ಬಗ್ಗೆ. ನಾನು ಇಲ್ಲಿಯವರೆಗೆ ಈ ಉತ್ಪಾದನಾ ಸಾಧ್ಯತೆ ರೇಖೆಯ ಬಗ್ಗೆ ತಮಗೆ ಎಲ್ಲ ತಿಳಿಸಿಕೊಟ್ಟಿದ್ದೇನೆ. ತಮ್ಮ B.A. ಫಸ್ಟ್ ಓದುತ್ತಿರುವಂತಹ ಎಲ್ಲ ವಿದ್ಯಾರ್ಥಿಗಳು ನನ್ನ ವಿಡಿಯೋವನ್ನು ನೋಡಿ ನಿಮಗೆ ಅರ್ಥ ಆಗುತ್ತೆ ಅಂತ ಅನ್ಕೊಳ್ತಾ ಇದ್ದೀನಿ. ಅರ್ಥ ಆಗಿದ್ರು, ಇಷ್ಟ ಆಗಿದ್ರು, ಎಕ್ಸ್ಟ್ರಾ ನಿಮಗೆ ಏನಾದರೂ ಇನ್ಫಾರ್ಮೇಷನ್ ಬೇಕಿದ್ರು, ಎಕ್ಸ್ಟ್ರಾ ಕ್ಲಾಸ್ ಬೇಕಿದ್ರು ಕಾಮೆಂಟ್ ಬಾಕ್ಸಲ್ಲಿ ಹಾಕಿ, ತಮಗೆ ನಾನು ಎಕ್ಸ್ಟ್ರಾ ಕ್ಲಾಸು ತಗೊಳ್ತೀನಿ, ತಮಗೆ ವಿವರಣೆಯನ್ನು ನೀಡ್ತೀನಿ. ಇಲ್ಲಿವರೆಗೆ ತಮಗೆ ಅರ್ಥ ಆಗಿದೆ ಅಂತ ಅನ್ಕೊಳ್ತಾ ಇದ್ದೀನಿ. B.A. ಫಸ್ಟ್ ಓದುತ್ತಿರುವಂತಹ ಎಲ್ಲ ವಿದ್ಯಾರ್ಥಿಗಳು ಅದೇ ಹಾಗೆ ವಿಡಿಯೋನ ನೋಡ್ತಾ ಇದ್ರೆ ಪ್ಲೀಸ್ ಮೊದಲು ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ವಿಡಿಯೋವನ್ನು ಸ್ಕಿಪ್ ಮಾಡದೆ ಪಾರ್ಟ್ ಒನ್ ಪಾರ್ಟ್ ಟು ಎರಡೂ ವಿಡಿಯೋವನ್ನು ನೋಡಿ. ಹೆಚ್ಚಿನ ಒಂದು ಅರ್ಥ ಆಗಿದ್ರೆ ತಮ್ಮ ಒಂದು ಫ್ರೆಂಡ್ಸ್ಗಳಿಗೂ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ. ಆಗ ಆಗ ಮಾತ್ರ ಅವರಿಗೂ ಈ ಒಂದು ವಿಡಿಯೋಗಳು ಹೆಲ್ಪ್ ಆಗುತ್ತೆ, ಪರೀಕ್ಷೆಗಳಿಗೆ ಭಾಳ ಉಪಯೋಗ ಆಗುತ್ತೆ ಅಂತ ಹೇಳಿ ನಾನು ಅನ್ಕೊಳ್ತಾ ಇದ್ದೀನಿ. ಇಲ್ಲಿವರೆಗೆ ನನ್ನ ಒಂದು ತರಗತಿಗಳನ್ನು ಕೇಳಿದಂತಹ ಎಲ್ಲ ವಿದ್ಯಾರ್ಥಿಗಳಿಗೆ ನನ್ನ ಒಂದು ಧನ್ಯವಾದಗಳನ್ನು ತಿಳಿಸುತ್ತಾ, ಕೊನೆಯದಾಗಿ ನನ್ನ ಈ ಒಂದು Latha YouTube Raichur YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಈ ಒಂದು ವಿಡಿಯೋಗಳನ್ನು ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ನನ್ನ ಈ ಒಂದು ತರಗತಿಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಒಂದು ತರಗತಿಯಲ್ಲಿ ನಾವೆಲ್ಲರೂ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.